ಸೊ ನಮಸ್ತೆ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಸೊ ಈ ವಿಡಿಯೋ ಏನಾಗಿರುತ್ತಪ್ಪ ಅಂದರೆ, ಯಾವುದೇ ಒಂದು ಜಾಬ್ಗೆ ಸಂಬಂಧಪಟ್ಟದ್ದಲ್ಲ, ಯಾವ್ದು ಅಥವಾ ಯಾವುದೇ ಒಂದು ಎಕ್ಸಾಮ್ಗೆ ಸಂಬಂಧಪಟ್ಟದ್ದಲ್ಲ. ಆಲ್ರೆಡಿ ಥಂಬ್ನೈಲ್ ನೋಡಿ ನಿಮಗೆಲ್ಲ ತಿಳಿದಿರುತ್ತೆ. ಸೊ ಈ ವಿಡಿಯೋ ಅಕಸ್ಮಾತ್ ಜಾಬ್ ಆಸ್ಪಿರೆಂಟ್ಸ್ ಇದ್ದರೆ ನೀವು ಸ್ಕಿಪ್ ಮಾಡ್ಬೋದು ಅಥವಾ ನೋಡ್ಬೋದು. ಸೊ ಈ ವಿಡಿಯೋ ಉದ್ದೇಶ ಏನಪ್ಪ ಅಂದರೆ, ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಆಡಳಿತ ಮಂಡಳಿಯ ಮತ್ತೊಂದು ಅವಾಂತರ ಇದು. ಸೊ ಆ್ಯಕ್ಚುಲಿ ಶೇಮ್ ಆಗಬೇಕು ಗುಲ್ಬರ್ಗ ಯೂನಿವರ್ಸಿಟಿಗೆ. ಸೊ ಮೇನ್ ಟಾಪಿಕ್ ಏನಪ್ಪ ಅಂದರೆ, ಗುಲ್ಬರ್ಗಾ ವಿಶ್ವವಿದ್ಯಾಲಯ ನಲವತ್ತೆರಡನೇ ಘಟಿಕೋತ್ಸವ ರೀಸೆಂಟ್ಲಿ ಆಯಿತು, ನಿಮಗೆಲ್ಲ ಗೊತ್ತಿರುತ್ತದೆ. ಅದರಲ್ಲಿ ಚಿನ್ನದ ಪದಕ ಘೋಷಿಸಿ ಕೊನೆಯಲ್ಲಿ ನಿರಾಕರಣೆ, ವಿದ್ಯಾರ್ಥಿನಿ ಕಣ್ಣೀರು. ಸೊ ಈ ಟಾಪಿಕ್ ಬಗ್ಗೆ ಈ ವಿಡಿಯೋ ಇರುತ್ತೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗ್ಬಿಡಿ. ನನ್ನ ಚಾನಲ್ ಹೆಸರು ಕನ್ನಡ ಮಾಧ್ಯಮ ವಿದ್ಯಾಮಾನ, ನಮ್ಮ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಸೊ ಈ ಫೋಟೋ ನೋಡ್ಕೊಂಬಿಡಿ ಫ್ರೆಂಡ್ಸ್. ಸೊ ಈ ಟಾಪಿಕ್ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಫೋಟೋ ಇದಾಗಿದೆ. ಸೊ ಈ ವಿದ್ಯಾರ್ಥಿನಿಗೆ ಸೊ ಆಲ್ರೆಡಿ ಗೋಲ್ಡ್ ಅಂತ ಹೇಳಿ ಘೋಷಣೆ ಮಾಡಿ ಲೆಟರ್ ಎಲ್ಲ ಕಳಿಸಿ, ಸೊ ಫೈನಲ್ ಡೇಟ್ ಅಂದರೆ ಘಟಿಕೋತ್ಸವ ದಿನ ಆ ಹುಡುಗಿಯಲ್ಲಿ ಬಂದಾಗ ಲಿಸ್ಟಲ್ಲಿ ಹೆಸರಿಲ್ಲ. ಸೊ ಅದ್ರ ಬಗ್ಗೆ ಈ ವಿಡಿಯೋ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು, ಆಲ್ರೆಡಿ ಒಂದು ಪೇಪರಲ್ಲಿ ಆರ್ಟಿಕಲ್ ಪಬ್ಲಿಷ್ ಆಗಿತ್ತು. ಸೊ ಗುಲ್ಬರ್ಗಾ ವಿಶ್ವವಿದ್ಯಾಲಯದ ನಲವತ್ತೆರಡನೇ ಘಟಿಕೋತ್ಸವದ ಚಿನ್ನದ ಪದಕ ಘೋಷಿಸಿ ಕೊನೆಯಲ್ಲಿ ನಿರಾಕರಣೆ, ವಿದ್ಯಾರ್ಥಿನಿ ಕಣ್ಣೀರು ಅಂತ ಹೇಳಿ ಮಂಜುಳಾ ವಿ ಎನ್ ಅವರು ಒಂದು ಆರ್ಟಿಕಲ್ನ ಬರ್ತಿದ್ರು. ಸೊ ಕ್ರೆಡಿಟ್ಸ್ ಎಲ್ಲ ಮಂಜುಳಾ ವಿ ಎನ್ ಅವರಿಗೆ. ಸೊ ಫಸ್ಟ್ ಆಗಿ ಏನಿದೆ ಅಂತೇಳಿ ಓದ್ಬಿಡ್ತೀನಿ. ಸೊ ಕೊನೆಯಲ್ಲಿ ವ್ಯೂಸ್ ಹೇಳ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀವು, ಕಲಬುರಗಿ ಎಂ ಎ ಇಂಗ್ಲೀಷ್ನಲ್ಲಿ ಹೆಚ್ಚಿನ ಅಂಕ ಗಳಿಸಿದ್ದ ವಿದ್ಯಾರ್ಥಿನಿ ರೋಶಿನಿ ಅವರಿಗೆ ಚಿನ್ನದ ಪದಕ ಘೋಷಿಸಿದ್ದ ಗುಲ್ಬರ್ಗಾ ವಿಶ್ವವಿದ್ಯಾಲಯ ಕೊನೆಯ ಗಳಿಗೆಯಲ್ಲಿ ಪದಕ ನೀಡಲು ನಿರಾಕರಿಸಿದ್ದು, ಪದಕ ಪ್ರದಾನ ಸಮಾರಂಭದಲ್ಲಿ ವಿದ್ಯಾರ್ಥಿನಿ ಕಣ್ಣೀರು ಹಾಕಿರುವ ಘಟನೆ ಸೋಮವಾರ ನಡೆದಿದೆ. ಸೊ ಬೀದರ್ ಜಿಲ್ಲೆಯ ಭಾಲ್ಕಿ ಸಿಬಿ ಕಾಲೇಜಿನ ವಿದ್ಯಾರ್ಥಿನಿ ರೋಶಿನಿ ಮಾಳಗೆ ಪದಕ ವಂಚಿತರಾಗಿ ಕಣ್ಣೀರಿಟ್ಟಿದ್ದಾರೆ. ರೋಶಿನಿ ಎಂಎ ಇಂಗ್ಲಿಷ್ ವಿಷಯದಲ್ಲಿ ಹೆಚ್ಚಿನ ಅಂಕ ಪಡೆದು ಚಿನ್ನದ ಪದಕ ಗಿಟ್ಟಿಸು ಗಿಟ್ಟಿಸಿದ್ದಾಳೆಂದು ಭಾಲ್ಕಿಯ ಸಿಬಿ ಕಾಲೇಜಿನ ಪ್ರಾಚಾರ್ಯರಿಗೆ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದ ಮೌಲ್ಯಮಾಪನ ವಿಭಾಗ ಪತ್ರ ಬರೆದು ಆಕೆಯ ಭಾವಚಿತ್ರ ಮತ್ತು ವಿಳಾಸದ ಮಾಹಿತಿ ಕೇಳಿತ್ತು. ಸೊ ವಿವಿ ಮೌಲ್ಯಮಾಪನ ಕುಲಸಚಿವರ ಸೂಚನೆಯಂತೆ ಕಾಲೇಜಿನ ಪ್ರಾಚಾರ್ಯರು ರೋಶಿನಿಗೆ ಸುದ್ದಿ ತಿಳಿಸಿದ್ದಲ್ಲದೆ ಆಕೆಯ ಭಾವಚಿತ್ರ ವಿವರಗಳನ್ನೆಲ್ಲ ವಿವಿ ಪರೀಕ್ಷಾಂಗ ಮೌಲ್ಯಮಾಪನ ವಿಭಾಗಕ್ಕೆ ರವಾನಿಸಿತ್ತು. ಆಗಸ್ಟ್ ಹನ್ನೆರಡರಂದು ಘಟಿಕೋತ್ಸವ ದಿನಾಂಕ ನಿಗದಿಯಾಗಿದ್ದರಿಂದ ಚಿನ್ನದ ಪದಕ ಪಡೆಯಲು ಬಂಧುಗಳೊಂದಿಗೆ ರೋಶಿನಿ ಆಗಮಿಸಿದ್ದರು. ಇದು ಬಂಧುಗಳೊಂದಿಗೆ ಆಗಬೇಕು.
ಸೊ ಇಲ್ಲಿ ನೋಡು, ಈ ವೇಳೆ ಪದಕ ವಿಜೇತರ ಪಟ್ಟಿಯಲ್ಲಿ ಈಕೆಯ ಹೆಸರಿನ ಬದಲು ಮತ್ತೊಬ್ಬರ ಹೆಸರು ಕೇಳಿಬಂದಿದೆ. ಈ ಬಗ್ಗೆ ರೋಶಿನಿ ವಿಚಾರಿಸಿದಾಗ ತಮಗಿಂತ ಮತ್ತೋರ್ವ ವಿದ್ಯಾರ್ಥಿನಿ ಹೆಚ್ಚಿನ ಅಂಕ ಗಳಿಸಿರುವುದು ತಿಳಿದು ಬಂದಿದೆ. ತಮ್ಮಿಂದ ತಮ್ಮಿಂದಾದ ಎಡವಟ್ಟು ಕುರಿತು ವಿಷಾದ ಪತ್ರವನ್ನು ಕಾಲೇಜಿಗೆ ಕಳಿಸಿದರು ಕಳಿಸಿರುವುದಾಗಿಯೂ ವಿಷಾದ ಪತ್ರವನ್ನು ಆಗಸ್ಟ್ ಎಂಟು, ಸೊ ಈ ಡೇಟ್ ಇಲ್ಲಿ ಬರೀತಿದ್ದೀನಿ, ಸೊ ಆಗಸ್ಟ್ ಎಂಟರಂದೇ ಕಾಲೇಜಿಗೆ ಕಳಿಸಲಾಗಿದೆ ಎಂದು ವಿವಿ ಹೇಳಿದೆ. ಆದರೆ ಆಗಸ್ಟ್ ಹನ್ನೆರಡರಂದು ಪತ್ರ ಬಂದಿರುವುದಾಗಿ ಕಾಲೇಜು ಮಂಡಳಿ ತಿಳಿಸಿದೆ. ಸೊ ಇಲ್ಲಿ ಏನಾಗಿದೆಯಪ್ಪ ಅಂದರೆ, ಸೊ ರೋಶ್ನಿ ಅಂತ ಹೇಳಿ ಎಮ್ ಎ ಇಂಗ್ಲೀಷ್ ಸ್ಟೂಡೆಂಟ್ ಇದ್ದರು. ಸೊ ಅವರು ಹೆಚ್ಚಿನ ಅಂಕ ಗಳಿಸಿದ್ದಾರೆ ಅಂತ ಹೇಳಿ GulbargaUniversity ಅವರ ಕಾಲೇಜ್, ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಕೊಟ್ಟಿದ್ದಾರೆ ಬೀದರ್ ಜಿಲ್ಲೆಯ ಭಾಲ್ಕಿಯ ಸಿ ಬಿ ಕಾಲೇಜ್. ಸೊ ಆ ಕಾಲೇಜ್ಗೆ ಒಂದು ಲೆಟರ್ನ ಕಳಿಸಿರ್ತಾರೆ GulbargaUniversity ಅವರು. ಸೊ ಈ ಹುಡುಗಿ ಲೈಕ್ ಹಿಂಗೆ ಗೋಲ್ಡ್ ಮೆಡಲಿಸ್ಟು ರ್ಯಾಂಕರ್ ಅಂತ ಹೇಳಿ. ಸೊ ಅವರ ಫೋಟೋ ಮತ್ತು ಅವರ ಡೀಟೇಲ್ಸ್, ವಿಳಾಸ ಎಲ್ಲ ತಗೊಳ್ತಾರೆ. ಸೊ ಈಗ ಅವರ ಸೂಚನೆಯಂತೆ ಕಾಲೇಜ್ ಅವ್ರು ಏನು ಮಾಡಿ ರೋಶ್ನಿ ಅವರಿಗೆ ತಿಳಿಸಿ, ಸೊ ಅವರಿಂದ ಫೋಟೋ ಮತ್ತು ಡೀಟೇಲ್ಸ್ ಎಲ್ಲ ತಗೊಂಡು ಯೂನಿವರ್ಸಿಟಿಗೆ ಕಳಿಸಿದ್ದಾರೆ ಆಲ್ರೆಡಿ. ಇವಾಗ ಈ ಹುಡುಗಿಗೆ ಬೇರೆ ಯಾವುದೋ ಕಡೆಯಿಂದ ಮಾಹಿತಿ ಬಂದಿಲ್ಲ. ಸೊ ಹನ್ನೆರಡನೇ ತಾರೀಕು ಘಟಿಕೋತ್ಸವ ಇತ್ತು. ಸೊ ಹನ್ನೆರಡು ಆಗಸ್ಟ್ಗೆ ಘಟಿಕೋತ್ಸವ ಇತ್ತು. ಇವಾಗ ಅಫ್ಕೋರ್ಸ್ ಗೋಲ್ಡ್ ಮೆಡಲಿಸ್ಟ್ ಬಂದಿದ್ದಾರೆ, ಘಟಿಕೋತ್ಸವದಲ್ಲಿ ಅವರಿಗೆ ಗೋಲ್ಡ್ ಮೆಡಲ್ ಕೊಡ್ತಾರಂತೇಳಿ. ಸೊ ಆ ವಿದ್ಯಾರ್ಥಿನಿ ಪೋಷಕರೊಂದಿಗೆ ಅಥವಾ ಬಂಧುಗಳೊಂದಿಗೆ ಅಲ್ಲಿಗೆ ಬಂದಿರ್ತಾರೆ. ಇವಾಗ ಅಲ್ಲಿಗೆ ಬಂದ ಮೇಲೆ ಕೂಡ ಇವರು ಯೂನಿವರ್ಸಿಟಿಯವರು ಅವರಿಗೆ ಹೇಳಬೇಕಂತ ಹೇಳಿ ಅನಿಸಿಲ್ಲ ಇವರಿಗೆ. ಬಟ್ ಯಾವಾಗ ಫಂಕ್ಷನ್ ಸ್ಟಾರ್ಟ್ ಆಯಿತು, ಆ ವೇಳೆ ಪದಕ ವಿಜೇತರ ಪಟ್ಟಿ ಅಂದರೆ ಅನೌನ್ಸ್ ಮಾಡುವಾಗ ಈ ಹುಡುಗಿ ಹೆಸರು ಬಂದಿಲ್ಲ. ಸೊ ಆವಾಗ ಕೇಳಿದಾಗಿ ಅವಾಗ ಹೇಳ್ತಾರೆ ಏನಂತ, ಆಲ್ರೆಡಿ ನಿಮಗಿಂತ ಬೇರೆಯವರು ಮಾರ್ಕ್ಸ್ ಜಾಸ್ತಿ ತಗೊಂಡಿದ್ದಾರೆ, ಸೊ ಇದು ಮಿಸ್ಟೇಕ್ ಆಗಿದ್ದಕ್ಕೆ ನಿಮ್ಮ ಕಾಲೇಜ್ಗೆ ಒಂದು ಲೆಟರ್ ಕಳಿಸಿರ್ತೀನಿ ಅಂಥೇಳಿ. ಸೊ ಲೆಟ್ರ್ ಕಳಿಸಿದ್ದಾರೆ. ಸೊ ನೆನಪಿರಲಿ ಫ್ರೆಂಡ್ಸ್, ಲೆಟ್ರ್ ಕಳಿಸಿದ್ದಾರೆ ಅಂತೇಳಿ ವಿಶ್ವವಿದ್ಯಾಲಯ ಹೇಳಿದೆ. ಆದರೆ ಲೆಟ್ರ್ ಯಾವಾಗ ಮುಟ್ಟಿದೆ? ಹನ್ನೆರಡನೇ ತಾರೀಕು. ಸೊ ಹನ್ನೆರಡನೇ ತಾರೀಕು ಲೆಟರ್ ಮುಟ್ಟಿದೆ ಅಂದರೆ, ಸೊ ಓಕೆ, ಯೂನಿವರ್ಸಿಟಿಯಲ್ಲಿ ಆ ಸ್ಟೂಡೆಂಟ್ ಡೀಟೇಲ್ಸ್ ಇರಲಿಲ್ವಾ ಮೊದಲನೇದಾಗಿ ಬರೋ ಪ್ರಶ್ನೆ. ಸೊ ಅಕಸ್ಮಾತ್ ಮಾರ್ಕ್ಸ್ ಕಮ್ಮಿ ತೊಗೊಂಡಿದ್ದಾರೆ ಅಂತಂದ್ರೂ ಕೂಡ ಫಸ್ಟ್ ರೈಸ್ ಆಗೋ ಕ್ವಶನ್ನು ಆ ವಿದ್ಯಾರ್ಥಿ ಅಥವಾ ಕಾಲೇಜ್ ಡೀಟೇಲ್ಸ್ ಆಲ್ರೆಡಿ ಯೂನಿವರ್ಸಿಟಿ ಹತ್ರ ಇರಲೇಬೇಕು. ಸೊ ವಿದ್ಯಾರ್ಥಿನೇ ಬಿಟ್ಬಿಡಿ. ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು, ಆ ಕಾಲೇಜ್ ಪ್ರಾಚಾರ್ಯರು ಅಥವಾ ಪ್ರಾಂಶುಪಾಲರ ನಂಬರ್ ಇರುತ್ತಲ್ವಾ, ಅಫ್ಕೋರ್ಸ್, ಸೊ ಅವ್ರ ಮೂಲಕ ತಿಳಿಸ್ಬೋದಿತ್ತಲ್ವಾ. ಸೊ ಮೂರನೇದು ಬಂದ್ಬಿಟ್ಟು, ಆಲ್ರೆಡಿ ಈ ಹುಡುಗಿ ಟಾಪರ್ ಅಂತ ಹೇಳಿ ಡಿಕ್ಲೇರ್ ಆದಮೇಲೆ ಸೊ ಇನ್ನೊಬ್ಬರಿಗೆ ಕೊಡೋಕೆ ಹೇಗೆ ಸಾಧ್ಯ? ಇಲ್ಲಿ ಒಂದು ಇಲ್ಲ ಏನೋ ಮಾರ್ಕ್ಸಲ್ಲಿ ಗೊಂದಲ ಆಗಿದೆ, ಇಲ್ಲ ಬೇರೆಯವ್ರಿಗೆ ಜಾಸ್ತಿ ಮಾರ್ಕ್ಸ್ ಕೊಟ್ಟಿರ್ಬೋದು, ಅಥವಾ ಇವ್ರ ಮಾರ್ಕ್ಸ್ ಕಡಿತ ಮಾಡಿರ್ಬೋದು. ಸೊ ಇದು ಎಲ್ಲ ಡಿಕ್ಲೇರ್ ಆಗಲ್ದೆ ಇವರು ಗೋಲ್ಡ್ ಮೆಡಲ್ ಲೆಟರ್ ಹೆಂಗೆ ಕಳಿಸಿದ್ರು?
ಕಾಲೇಜ್ಗೆ. ಇವಾಗ ಓಕೆ, ರೋಶ್ನಿ ಜಸ್ಟ್ ಕಣ್ಣೀರಿಟ್ಟು ಹೊರಗೆ ಬಂದರು. ನಾಳೆ ಆ ವಿದ್ಯಾರ್ಥಿನಿ ಮನಸ್ಥಿತಿ ಸರಿ ಇಲ್ಲದೆ ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ಹೊಣೆ? ಮತ್ತು ಇವಾಗ ಗೋಲ್ಡ್ ಮೆಡಲ್ ತಗೊಳ್ಳೋದು ಈಸಿ ವಿಷಯ ಅಲ್ಲ, ನಿಮಗೆಲ್ಲ ಗೊತ್ತಿರುತ್ತೆ, ತುಂಬ ಕಷ್ಟ. ಸೊ ಅಂಥದ್ರಲ್ಲಿ ಯಾವುದೇ ಒಂದು ವಿದ್ಯಾರ್ಥಿಗೆ ಗೋಲ್ಡ್ ಬಂದಿದೆ ಅಂದರೆ ಅಫ್ಕೋರ್ಸ್ ಅವರೆಲ್ಲ ಖುಷಿಯಾಗಿ ಎಲ್ಲರ ಸಮಾಜ ಅಂದರೆ ಅವ್ರ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸ್ ಎಲ್ಲ ಹತ್ರ ಹೇಳಿರ್ತಾರೆ. ಇವಾಗ ಯಾರಾದರೂ ಓಕೆ ಮನಸ್ಥಿತಿ ಸರಿ ಇರೋ ವಿದ್ಯಾರ್ಥಿನಿ ಓಕೆ ಸರಿ ನೊಂದ್ಕೊಳ್ಳೋದಿಲ್ಲ. ಆದರೆ ಯಾವುದಾದ್ರೂ ಒಂದು ಲೈಕ್ ವೀಕ್ ವಿದ್ಯಾರ್ಥಿ ಅಂದರೆ ಮನಸ್ಥಿತಿ ಸರಿ ಇಲ್ಲ ಅವ್ರದ್ದು, ಸೊ ಅಂಥ ವಿದ್ಯಾರ್ಥಿಗಾಗಿದ್ದರೆ ಅವ್ರು ಏನು ಮುಂದಿನ ಸ್ಟೆಪ್ ತೊಗೋತಿದ್ರು? ಸೊ ಇದ್ರ ಬಗ್ಗೆ ವಿದ್ಯಾರ್ಥಿ ಲೈಕ್ ವಿದ್ಯಾನಿಲಯ ಅಂದರೆ ಯೂನಿವರ್ಸಿಟಿ ಕ್ರಮ ಮೊದಲೇ ತೊಗೊಳ್ಬೇಕಿತ್ತು, ಅಂದರೆ ಯೋಚನೆ ಮಾಡಬೇಕಿತ್ತು. ಸೊ ಇವಾಗ ಇದು ಇದೊಂದೇ ಅಲ್ಲ, GulbargaUniversity ರೀಸೆಂಟ್ ಸ್ಕ್ಯಾಮ್ ಎಲ್ಲ ನಿಮ್ಗೆ ಗೊತ್ತಿರ್ಬೋದು, B Ed scam. So Gulbarga University B Ed exam college ಹೆಸರು ನಾನು ಎಕ್ಸ್ ಎಕ್ಸ್ ಅಂತ ಹೇಳ್ತೀನಿ. ಸೊ ಕಾಲೇಜಲ್ಲಿ hundred students, hundred illegal students, hundred illegal ಅಂದರೆ ಅವರಿಗೆ ಬರೆಯೋ ಪರೀಕ್ಷೆ ಬರೆಯೋಕ್ಕೆ ಅವಕಾಶನೇ ಇಲ್ಲ, ಅಂಥ ಸ್ಟೂಡೆಂಟ್ಸ್ ಬರೆಯೋದು ನ್ಯೂಸು ರೀಸೆಂಟಾಗಿ ಬಂದಿದೆ. ಮತ್ತು GulbargaUniversity ಹಾಸ್ಟೆಲಲ್ಲಿ ವಾಟರ್ ಫೆಸಿಲಿಟಿ ಇಲ್ಲ, ಕರೆಂಟ್ ಒಂದೊಂದು ವಾರ ಇಲ್ಲ ಅಂಥೇಳಿ ನ್ಯೂಸ್ ಬಂದಿದೆ. ಮತ್ತು ಎಲೆಕ್ಷನ್ ಟೈಮಲ್ಲಿ GulbargaUniversity ಸ್ಟೂಡೆಂಟ್ಸು ಕ್ಯಾಂಪಸಲ್ಲಿದ್ದವ್ರಿಗೆ ಏಕಾಏಕಿ ಹೊರಗೆ ಹಾಕಿದರು. ಸೊ ಅದು ಕೂಡ ನ್ಯೂಸ್ ಆಗಿತ್ತು. ಸೊ ಇಷ್ಟೆಲ್ಲ ನೋಡಿದರೆ ಯೂನಿವರ್ಸಿಟಿ ಇರೋದು ಸ್ಟೂಡೆಂಟ್ಗೋಸ್ಕರನಾ ಅಥವಾ ಏನು ಸ್ಟೂಡೆಂಟ್ ಲೆಕ್ಕನೇ ಇಲ್ಲ ಯೂನಿವರ್ಸಿಟಿ ಪ್ರಕಾರ? ಬೇಕಾದರೆ ನೀವು ಕಂಪೇರ್ ಮಾಡ್ಬೋದು ಫ್ರೆಂಡ್ಸ್. ಇದೇ ಗುಲ್ಬರ್ಗಾದಲ್ಲಿ ಸೆಂಟ್ರಲ್ ಯೂನಿವರ್ಸಿಟಿಗೆ ಬರೋದು. ಸೊ ಓಕೆಪ್ಪ, ಅದು ಸೆಂಟ್ರಲ್ ಅಂಥೇಳಿ ತೆಗೆದಿಟ್ರೆ, so K U D Karnataka University Dharwad ಇದೆ. ಸೊ ಒಂದು ಪ್ರಕರಣ ಏನಾದರೂ ಆದರೆ ಓಕೆ, ಇವರು ಒಂದಾದ್ಮೇಲೆ ಒಂದು ಕಂಟಿನ್ಯೂಸ್ ಪ್ರಕರಣ ಇದಾಗ್ತಿದೆ. ಮತ್ತು ಸೊ ಇದು ಕಾಮನ್ ನ್ಯೂಸು, ನೀವು ಕೇಳಿರ್ಬೋದು. GulbargaUniversity, ನೀವು GulbargaUniversity ಸ್ಕ್ಯಾಮು ಅಥವಾ ಕಾಪಿ ಅಥವಾ students copying in Gulbarga University ಅಂತ ಹೇಳಿ ಯೂಟ್ಯೂಬಲ್ಲಿ ಸರ್ಚ್ ಕೊಟ್ಟು ನೋಡಿ. ಸೊ ನಿಮಗೆ ಒಂದು ಲಿಸ್ಟೇ ಬರುತ್ತೆ, ಅಂದರೆ ವೀಡಿಯೋಸ್ದು. ಸೊ GulbargaUniversity ಏನು ಎಕ್ಸಾಮ್ ನಡೆಸ್ತಿದ್ದಾರಾ ಅಥವಾ ಸ್ಟೂಡೆಂಟ್ಗೋಸ್ಕರನೇ ಯೂನಿವರ್ಸಿಟಿ ಮಾಡಿದಾರಾ? ಸೊ ಇದು ಒಂದು ಮೇನ್ ಪ್ರಾಬ್ಲಮ್ ಆಗಿರುತ್ತೆ. ಸೊ ಇಲ್ಲಿ ಈ ವಿದ್ಯಾರ್ಥಿನಿ ಲೈಫ್ ನೋಡಿ, ಅಂದರೆ ಇವಾಗ ಅವ ಅವ್ರಿಗೆ ಅಷ್ಟು ಅಷ್ಟು ಲೈಫ್ ಮೇಲೆ ಏನು ಎಫೆಕ್ಟ್ ಆಗಲ್ಲ, ಯಾಕಂದರೆ ನಿಮ್ಗೆ ಗೋಲ್ಡ್ ಇಲ್ಲ ಅಂದರೂ ಲೈಫ್ ಮುಂದುವರಿಯುತ್ತೆ. ಆದರೆ ನೆಗೆಟಿವ್ ಇಂಪ ಇಂಪ್ಯಾಕ್ಟ್ ಎಷ್ಟಾಗಿರುತ್ತೆ, ಸ್ಟೂಡೆಂಟ್ ಮೆಂಟಲಿ ಎಷ್ಟು ಅಂದರೆ ಎಷ್ಟು ಸಫರ್ ಆಗ್ತಾರೆ. ಸೊ ಇದೆಲ್ಲ ನೋಡಬೇಕು. ಸೊ UniversityMistake ಮಾಡ್ತಿರೋದು ಇದೇನು ಹೊಸದಲ್ಲ. ಸೊ ಆಲ್ರೆಡಿ ಪ್ರೊಟೆಸ್ಟು ಕೂಡ ನಡೆಯುತ್ತೆ ನಡೀತಿದೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು ಗೌರ್ಮೆಂಟು. ಸೊ ನನಗೆ ಇದು ಬಹಳ ದೊಡ್ಡ ಇಶ್ಯೂ ಅನಿಸುತ್ತು, ಯಾಕಂದರೆ ಗೋಲ್ಡ್ ಒಬ್ಬರಿಗೆ ಕೊಟ್ಟು ರಿಜೆಕ್ಟ್ ಮಾಡೋದು ಈಸಿ ಅಲ್ಲ. ಸೊ ಭಾಳ ದೊಡ್ಡ ವಿಷಯ ಅನ್ಸೋದಕ್ಕೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತಿದ್ದೀನಿ. ಸೊ ಈ ವಿಡಿಯೋ ಉದ್ದೇಶ ಇಷ್ಟೇ ಇತ್ತು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಒಂದು ರೀಸೆಂಟ್ ಜಾಬ್ ಅಪ್ಡೇಟ್ ಬಂದಿದೆ, ಸೊ ಅದರೊಂದಿಗೆ ಮತ್ತೆ ಸಿಗ್ತೀನಿ. Thank you.